ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಕತ್ತಲೆಯಲ್ಲಿ ಕಾಣಿಸದಿದ್ದ ದಾರಿಯು ಈಗ ಸ್ಪಷ್ಟವಾಗಿ ಇಂದು ನಿನಗೆ ಕಾಣಿಸುತ್ತದೆ. ಮನಸ್ಸು ಚಂಚಲವಾಗಿದ್ದರೆ ಸಾಯಿ ಎಂದು ನೀನು ಕರೆದ ಕೂಡಲೇ ನಿನಗೋಸ್ಕರ ನಿನ್ನನ್ನು ಶಾಂತಪಡಿಸಲು ನಾನು ಓಡಿ ಬರುತ್ತೇನೆ. ನಿನ್ನ ಜೀವನದ ಹೊಸ ರೂಪವನ್ನು ನಿನಗೆ ತೋರಿಸಲು ನಾನು ಉತ್ಸುಕನಾಗಿದ್ದೇನೆ. ನಿನ್ನಲ್ಲಾಗಿರುವ ಬದಲಾವಣೆಗಳನ್ನು ಗುರುತಿಸಲು ಪ್ರಯತ್ನಿಸು. ಬದಲಾವಣೆ ಒಳ್ಳೆಯದಾಗಿದ್ದರೆ ಜೀವನಕ್ಕೆ ಕೃತಜ್ಞತೆಯನ್ನು ನೀಡು. ಇನ್ನೂ ಒಳ್ಳೆಯ ಬದಲಾವಣೆಗಳಾಗಲಿ ಎಂದು ಬೇಡು. ನಿನ್ನ ಬದಲಾವಣೆಗಳು ನಿನಗೆ ತೃಪ್ತಿಯನ್ನು ನೀಡದೇ ಇದ್ದರೆ ಬಾ, ನನ್ನ ಮುಂದೆ ಕುಳಿತುಕೋ. ಸ್ವಲ್ಪ ಸಮಯ ನನ್ನ ನಾಮಸ್ಮರಣೆಯನ್ನು ಮಾಡು. ದಾರಿ ಏನೆಂದು ನನ್ನನ್ನು ಕೇಳು. ನಿನ್ನ ಯಾವ ಪ್ರಶ್ನೆಗೂ ಉತ್ತರ ನೀಡದೆ ನಾನು ಇರುವುದಿಲ್ಲ. ನೀನು ಶಾಂತವಾಗಿದ್ದರೆ ನನ್ನ ಉತ್ತರ ನಿನಗೆ ಸಿಗುತ್ತದೆ. ನನ್ನ ಮಗುವೇ, ಮನೆಯಲ್ಲಿ ಯಾರಿಗಾದರೂ ನೆಮ್ಮದಿಯಿಲ್ಲವೆಂದರೆ ಅದು ಏಕೆ ಎಂದು ತಿಳಿಯಲು ಪ್ರಯತ್ನಿಸು. ಬೇಕಾದ ಸಹಾಯವನ್ನು ಮಾಡು. ಮಾತನಾಡದೇ ಇದ್ದರೆ ಒಬ್ಬರನ್ನೊಬ್ಬರು ಎಲ್ಲ ಸಮಯದಲ್ಲೂ ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ನಿನ್ನ ಕಷ್ಟಗಳು ಮಾಯವಾಗುತ್ತವೆ. ನಿನ್ನ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸು. ತಾಳ್ಮೆಯನ್ನು ತೋರಿಸು. ಕುಟುಂಬದವರಿಗೋಸ್ಕರ ನಿನ್ನ ಸಮಯವನ್ನು ನೀಡು. ನನ್ನ ಮಾರ್ಗದರ್ಶನದಿಂದ ನಿನ್ನ ಜೀವನವನ್ನು ನಾನು ಸುಂದರವಾಗಿಸುತ್ತೇನೆ. ನಿನ್ನ ಕರ್ತವ್ಯವನ್ನು ಮಾಡುತ್ತಲಿರು. ಹೋದವರು ಬರುತ್ತಾರೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.